ನಮಸ್ಕಾರ ಸ್ನೇಹಿತರೆ, Anam Jyothi ಚಾನಲ್ಗೆ ಸ್ವಾಗತ. ನಾಳೆ ನವರಾತ್ರಿಯ 5ನೇ ದಿನ ಪಾರ್ವತೀ ದೇವಿಯನ್ನು ಸ್ಕಂದಮಾತಾ ರೂಪದಲ್ಲಿ ಆರಾಧನೆಯನ್ನು ಮಾಡಲಾಗುತ್ತೆ. ಈಕೆಗೆ ಪ್ರಿಯವಾದ ಹೂವು ಹಾಗೆ ನೈವೇದ್ಯ ಯಾವುದು, ಯಾವ ವಸ್ತ್ರವನ್ನು ಧರಿಸಿ ಪೂಜೆಯನ್ನು ಮಾಡಬೇಕು, ಹಾಗೆ ಯಾವ ಮಂತ್ರವನ್ನು ಜಪಿಸಬೇಕು ಎಲ್ಲವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಎರಡು ಮುಖ್ಯವಾದ ವಸ್ತುಗಳನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಇಡೋದ್ರಿಂದ ಏನೆಲ್ಲ ಪ್ರಯೋಜನಗಳಾಗುತ್ತೆ ಎಲ್ಲವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ, ಸ್ಕಂದಮಾತಾ ದೇವಿಗೆ ಪ್ರಿಯವಾದ ಹೂವು ಗುಲಾಬಿ ಹೂವು. ಈ ಹೂಗಳನ್ನು ಅರ್ಪಿಸಿ ನೀವು ಬಾಳೆಹಣ್ಣು ಅಥವಾ ಬಾಳೆಹಣ್ಣಿನಿಂದ ಮಾಡಿದ ಯಾವುದೇ ನೈವೇದ್ಯವನ್ನು ದೇವಿಗೆ ಅರ್ಪಿಸಿ ನೀವು ಹಸಿರು ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಈಕೆಯನ್ನು ಪೂಜೆಯನ್ನು ಮಾಡೋದ್ರಿಂದ ಯಾವೆಲ್ಲ ಫಲಗಳು ಸಿಗುತ್ತೆ ಅಂತ ಅಂದರೆ, ನಿಮ್ಮ ಜೀವನದಲ್ಲಿ ಇರುವಂಥ ಅಡೆತಡೆಗಳು ನಿವಾರಣೆಯಾಗುತ್ತೆ, ಆಧ್ಯಾತ್ಮಿಕ ಲಾಭ ಉಂಟಾಗುತ್ತೆ. ಅದೇ ರೀತಿ ದೇವಿ ಕೃಪೆಯಿಂದ ಮನಸ್ಸು ಶಾಂತಿಯಿಂದ ಇರುತ್ತೆ, ಭಕ್ತಿ ಭಾವ ಅನ್ನೋದು ಹೆಚ್ಚಾಗುತ್ತೆ. ಅದೇ ರೀತಿ ಮನೆಯಲ್ಲಿ ಧನ ಧಾನ್ಯ ಐಶ್ವರ್ಯ ಅನ್ನೋದು ವೃದ್ಧಿಯಾಗಿ ಕುಟುಂಬದಲ್ಲಿ ಒಗ್ಗಟ್ಟು ಶಾಂತಿ ಹೆಚ್ಚಾಗುತ್ತೆ. ಇನ್ನು ಪೂಜೆಯ ಜೊತೆಗೆ ಒಂದು ಮುಖ್ಯವಾದ ಕೆಲಸವನ್ನು ನೀವು ಮಾಡಬೇಕಾಗತ್ತೆ. ಅದೇನು ಅಂತ ಹೇಳಿದ್ರೆ, 6 ತೊಗರಿಬೇಳೆ ಹಾಗೆ 7 ಲವಂಗವನ್ನು ತೆಗೆದುಕೊಂಡು ಒಂದು ಕೆಂಪು ವಸ್ತ್ರದಲ್ಲಿ ಅದನ್ನು ಗಂಟು ಕಟ್ಟಿ ದೇವಿಯ ಮುಂದೆ ಇಟ್ಟು ಅರಿಶಿನ, ಕುಂಕುಮ, ಅಕ್ಷತೆ, ಹೂವನ್ನು ಅರ್ಪಿಸಿ ಧೂಪ ದೀಪವನ್ನು ತೋರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ಅದೇ ರೀತಿ ನೀವು ನಿಮ್ಮ ಕಷ್ಟಗಳನ್ನೆಲ್ಲ ಅದರ ಮುಂದೆ ಹೇಳಿಕೊಂಡು 108 ಬಾರಿ ಈಗ ಹೇಳುವಂಥ ಮಂತ್ರವನ್ನು ಜಪಿಸಬೇಕಾಗತ್ತೆ. ಆ ಮಂತ್ರ ಯಾವುದು ಅಂತ ಹೇಳಿದ್ರೆ, ಓಂ ಸ್ಕಂದಮಾತಾಯೈ ನಮಃ, ಓಂ ಸ್ಕಂದಮಾತಾಯೈ ನಮಃ. ಇನ್ನು 6 ತೊಗರಿಬೇಳೆ ಅಂತ ಹೇಳಿದ್ರೆ 6 ಶುಕ್ರನ ಸಂಕೇತ, ಶುಕ್ರ ಸಂಪತ್ಕಾರಕ. ಅದೇ ರೀತಿ 7 ಲವಂಗ ಅಂದರೆ 7 ಶನಿಯ ಸಂಕೇತ, ಶನಿ ಕರ್ಮಕಾರಕ. ಈ ಎರಡನ್ನೂ ಕೂಡ ಕೆಂಪು ವಸ್ತ್ರದಲ್ಲಿ ಕಟ್ಟಿ ಇಟ್ಟಾಗ ಅದು ದೇವಿ ಶಕ್ತಿಯನ್ನು ಆಕರ್ಷಣೆಯನ್ನು ಮಾಡುತ್ತೆ. ಇದರಿಂದ ನಿಮ್ಮ ಕುಟುಂಬದಲ್ಲಿ ವರ್ಷ ಪೂರ್ತಿ ಧನ ಧಾನ್ಯ ಐಶ್ವರ್ಯ ಅನ್ನೋದು ಸಮೃದ್ಧವಾಗಿರುತ್ತೆ. ಅನ್ನ ಆಹಾರಕ್ಕೆ ಕೊರತೆ ಅನ್ನೋದು ಬರೋದಿಲ್ಲ. ನೀವು ಇದನ್ನು ಕಟ್ಟಿ ಪೂಜೆಯನ್ನು ಮಾಡಿದ ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ಒಂದು ನೀವು ಉಪಯೋಗಿಸುವಂಥ ಧಾನ್ಯದ ಒಂದು ಡಬ್ಬದಲ್ಲಿ ಹಾಕಿ ಇಡಬೇಕಾಗತ್ತೆ. ಅದು ತೊಗರಿಬೇಳೆ ಆಗಿರ್ಬೋದು, ಯಾವುದೇ ಒಂದು ಧಾನ್ಯ ಆಗಿರ್ಬೋದು, ನೀವು ದಿನನಿತ್ಯ ಉಪಯೋಗಿಸುವಂಥ ಧಾನ್ಯದ ಒಂದು ಡಬ್ಬಿಯಲ್ಲಿ ಇದನ್ನು ಹಾಕಿ ಇಡಬೇಕಾಗತ್ತೆ. ಇದನ್ನು ಮುಂದಿನ ವರ್ಷ ಸ್ಕಂದಮಾತಾ ದೇವಿಯ ಪೂಜೆಯನ್ನು ಮಾಡೋ ದಿವಸದವರೆಗೂ ಇದನ್ನು ಹಾಗೆ ಇಟ್ಟಿರಬೇಕಾಗತ್ತೆ. ಮುಂದಿನ ವರ್ಷ ನವರಾತ್ರಿಯ 5ನೇ ದಿನ ಸ್ಕಂದಮಾತಾ ದೇವಿಯ ಪೂಜೆಯ ದಿವಸ ಈ ಗಂಟನ್ನು ಬಿಚ್ಚಿ ನೀವಿಟ್ಟಂಥ ಧಾನ್ಯ ಹಾಗೆ ಲವಂಗವನ್ನು ಯಾವುದಾದ್ರೂ ಗಿಡಕ್ಕೆ ಹಾಕಿ ಮತ್ತೆ ಹೊಸದಾಗಿ ಇದೇ ರೀತಿ ಗಂಟನ್ನು ಕಟ್ಟಿ ಇಡಬೇಕಾಗುತ್ತೆ. ನೀವು ಈ ರೀತಿ ಮಾಡೋದ್ರಿಂದ ಸದಾ ನಿಮ್ಮ ಮನೆಯಲ್ಲಿ ಧನಧಾನ್ಯ ಅನ್ನೋದು ತುಂಬಿ ತುಳುಕುತ್ತೆ. ಇನ್ನು ಸ್ಕಂದಮಾತಾ ದೇವಿಯ ಪೂಜೆಗೆ ಶುಭ ಸಮಯ ಯಾವುದು ಅಂತ ಹೇಳಿದ್ರೆ ಬೆಳಿಗ್ಗೆ 7 ಗಂಟೆಯಿಂದ 9 ಗಂಟೆ. ಸಂಜೆ ಮಾಡ್ತೀನಿ ಅಂತ ಹೇಳೋರು ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಉಪಯುಕ್ತ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.